ಭಾರತ ದೇಶದಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ವಕ್ಫ್ ಬೋರ್ಡ್, ಈ ವಕ್ಫ್ ಬೋರ್ಡನ್ನು ಇವತ್ತು ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡುವ ಮೂಲಕ ಇಲ್ಲಿ ಅನ್ಯಾಯವನ್ನ ಎಸಗಿದೆ ಅಂತ ಅಂಶಗಳು ನಮಗೆ ಕಂಡು ಬರ್ತಾ ಇವೆ. ಈ ವಿಚಾರವಾಗಿ ಕಲಬುರಗಿ ನಗರದಲ್ಲಿ ಒಂದು ಬೃಹತ್ ಸಮಾವೇಶವನ್ನ ಹಮ್ಮಿಕೊಂಡಿದ್ದಾರೆ. ಆ ಒಂದು ಸಮಾವೇಶದಲ್ಲಿ ವಿಚಾರವಾದಿಗಳು, ಸಂವಿಧಾನದ ಮೇಲೆ ನಂಬಿಕೆ ಇರುವಂಥವರೆಲ್ಲರೂ ಇವತ್ತು ನಾವೆಲ್ಲ ಏನು ಕಲಬುರಗಿಯಲ್ಲಿರುವಂಥ ಸಂವಿಧಾನ ರಕ್ಷಣಾ ಹೋರಾಟ ಸಮಿತಿ ಅಂತ ಏನಿದೆ, ನಾವು ಅದರಲ್ಲಿ ಇವತ್ತು ಎಲ್ಲ ಜಾತಿ ಎಲ್ಲ ಧರ್ಮದ ಜನರು ನಾವು ಒಂದು ಈ ಹೋರಾಟ ಸಮಿತಿಯ ಮೂಲಕ ಇವತ್ತು ಏನು ಕಲಬುರಗಿಯಲ್ಲಿ ನಡೀತಾ ಇರುವಂಥ 4ನೇ ತಾರೀಕಿನ ಒಂದು ಸಮಾವೇಶಕ್ಕೆ ನಾವೆಲ್ಲರೂ ಬೆಂಬಲ ಕೊಡುವ ಮೂಲಕ ಏನು ಅನ್ಯಾಯ ಆಗಿದೆ ಅನ್ನ ಸರಿಪಡಿಸಬೇಕು. ಇವತ್ತು ಕೇಂದ್ರ ಸರ್ಕಾರ ಕೂಡಲೇ ಆ ಒಂದು ಅನ್ಯಾಯವನ್ನು ಸರಿಪಡಿಸೋ ಕೆಲಸ ಮಾಡಬೇಕಂತ ಖಂಡಿಸಿ ಆ ಒಂದು ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಮಾವೇಶದಲ್ಲಿ ಈ ಜಿಲ್ಲೆಯಲ್ಲಿರುವಂತಹ ಅನೇಕ ಇವತ್ತು ಏನು ಯಾದಗಿರಿ, ಬೀದರ್, ಕಲಬುರಗಿ ಸುಮಾರು 3 ಜಿಲ್ಲೆಯಿಂದ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದರೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ದಾರೆ. ಇವತ್ತು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಒಂದು ಮೆಸೇಜ್ ಮುಟ್ಟಿಸುವಂತ ಈ ಒಂದು ಸಮಾವೇಶಕ್ಕೆ ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕಂತ ನಾವು ಈ ಮೂಲಕ ವಿನಂತಿ ಮಾಡ್ತೇವೆ. ನಮಸ್ಕಾರ.
4ನೇ ತಾರೀಕು ದಿವಸ ಸಾಯಂಕಾಲ 5 ಗಂಟೆಗೆ ಕಲಬುರಗಿ ಮಹಾನಗರದ ಪೀರ್ ಬಂಗಾಲಿ ಮೈದಾನದಲ್ಲಿ ವಕ್ಫ್ ಬಿಲ್ಲನ್ನು ವಿರೋಧಿಸಿ ದೊಡ್ಡ ಸಮಾರಂಭ ನೆರವೇರಲಿದೆ. ಅದಕ್ಕೆ ಪ್ರತಿಭಟನಾರ್ಥವಾಗಿ ದೇಶದ ಮೂಲೆ ಮೂಲೆಯಿಂದ ವಿಚಾರವಾದಿಗಳು ವಿಶೇಷವಾಗಿ ಸೌಹಾರ್ದತೆಯನ್ನು, ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕನ್ನುವಂಥ ಎಲ್ಲ ಜನರು, ಎಲ್ಲ ನಾಯಕರು ಬರ್ತಾ ಇದ್ದಾರೆ, ವಿಚಾರವಾದಿಗಳು ಬರ್ತಾ ಇದ್ದಾರೆ, ಬುದ್ಧಿಜೀವಿಗಳು ಬರ್ತಾ ಇದ್ದಾರೆ.
ताज
ಅವರೆಲ್ಲರೂ ಸೇರಿ ಕೇಂದ್ರ ಸರ್ಕಾರಕ್ಕೆ ಒಂದು ಸಂದೇಶ ಕೊಡಲಿಕ್ಕೆ ಬರ್ತಾ ಇದ್ದಾರೆ.
ताज को हो गया, देखो माइक उधर उसके पास है, रखने लो
ಮೊದಲನೇದಾಗಿ ಈ ವಕ್ಫ್ ಬಿಲ್ಲಿಗೆ ತಿದ್ದುಪಡಿ ತರಲಿಕ್ಕೆ ಕೊಟ್ಟಿದೆ, ಇದು ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥದ್ದು, ಜನ ವಿರೋಧಿಯಾಗಿರ್ತಕ್ಕಂಥದ್ದು.
सर। ताज आई तो मारो माइक तो।
ಭಾಳ ಅವ್ರು ಹೇಳ್ತಾ ಇದ್ದಾರೆ, ಶ್ರೀಮಂತರಲ್ಲಿರ್ತಕ್ಕಂಥ ಭೂಮಿಯನ್ನು ಕಸಿದುಕೊಂಡು ಬಡವರಿಗೆ ಹಂಚುತ್ತೇನೆ ಅಂತ ಹೇಳ್ತಕ್ಕಂಥದ್ದು 100ಕ್ಕೆ 100ರಷ್ಟು ಸುಳ್ಳು. ಕೇಂದ್ರ ಸರ್ಕಾರ ಈವರೆಗೆ ಬಡವರ ಪರವಾಗಿ ಒಂದು ಪೈಸೆ ಕೆಲಸ ಮಾಡಿಲ್ಲ ಅನ್ನೋದು ಈಗಾಗಲೇ ಸಾಬೀತಾಗಿದೆ. ಪ್ರಾಯಶಃ ವಕ್ಫ್ ಹೆಸರಿನಲ್ಲಿರ್ತಕ್ಕಂಥ ಭೂಮಿಯನ್ನು ಕಸಿದುಕೊಂಡು ತನ್ನ ಪಾಲುದಾರರಾಗಿರುವಂತಹ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿಗೆ, ಅದಾನಿ, ಅಂಬಾನಿ ಮುಂತಾದ ದೊಡ್ಡ ಕಾರ್ಪೊರೇಟ್ ಕುಳಗಳಿಗೆ ಈ ಭೂಮಿಯನ್ನು ಪರಭಾರೆ ಮಾಡುವಂತಹ ಕುತಂತ್ರ ಇದರ ಹಿಂದಿದೆ ಅನ್ನೋದಂತೂ ಅರ್ಥವಾಗಿದೆ. ಇವತ್ತು ವಕ್ಫ್ ಬೋರ್ಡಿನ ತಿದ್ದುಪಡಿ ಹೆಸರಿನಲ್ಲಿ ಇಸ್ಲಾಮಿಗೆ ಸಂಬಂಧಪಟ್ಟ ಭೂಮಿಯನ್ನು, ಅಂದರೆ ಆ ಭೂಮಿಯಲ್ಲಿರ್ತಕ್ಕಂಥದ್ದು ಮದರಸ ಇದೆ, ವೃದ್ಧಾಶ್ರಮಗಳಿವೆ, ಅನಾಥಾಶ್ರಮಗಳಿವೆ ಮತ್ತು ಸ್ಮಶಾನ ಭೂಮಿಗಳಿವೆ. ಅವೆಲ್ಲವುಗಳನ್ನು ಕಸಿದುಕೊಳ್ಳುವುದು ಅನ್ನುವ ಹೆದರಿಕೆಯನ್ನು ಹಾಕುವುದರ ಮೂಲಕ ದೇಶದಲ್ಲಿ ಹಿಂದೂ ಮುಸ್ಲಿಮರ ಮಧ್ಯದಲ್ಲಿ ದೊಡ್ಡ ಮಟ್ಟದ ಜಗಳ ಹಚ್ಚುವುದು, ಜಗಳ ಹಚ್ಚುವುದರ ಮೂಲಕ ಜನಸಾಮಾನ್ಯರು ಪರಸ್ಪರ ಬಡಿದಾಡುವುದರ ಮೂಲಕ ತನ್ನ ವೋಟ್ ಬ್ಯಾಂಕನ್ನು ಹೆಚ್ಚಿಸಿಕೊಳ್ಬೇಕನ್ನುವಂಥ ದುರ್ಭಾವ ಇಲ್ಲಿವರೆಗೆ ಕೇಂದ್ರದಲ್ಲಿರ್ತಕ್ಕಂಥ BJP ಸರ್ಕಾರ ಈ ದೇಶದಲ್ಲಿ ಮಾಡಿರ್ತಕ್ಕಂಥ ಕೆಲಸ ಇಷ್ಟೇ. ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅನ್ನುವ ಜಗಳ ಹಚ್ಚಿದ್ದು ಬಿಟ್ಟರೆ ಯಾವ ಅಭಿವೃದ್ಧಿ ಪರವಾದ ಕೆಲಸಗಳು ಮಾಡಿರ್ತಕ್ಕಂಥ ಒಂದು ಸಣ್ಣ ಉದಾಹರಣೆ ಇಲ್ಲ. ಒಂದು ಕಡೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೆ ಏರ್ತಾ ಇವೆ. ಎಲ್ಲ ಅಗತ್ಯ ವಸ್ತುಗಳು ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ
ವಕ್ಫ್ ಕಾಯ್ದೆ ತಿದ್ದುಪಡಿ ಈಗ ಹೇಳ, ಕೇಂದ್ರ ಸರ್ಕಾರದಿಂದ ವಕ್ಫ್ ಕಾಯ್ದೆ ತಿದ್ದುಪಡಿ ಏನು ತಂದಿದ್ದಾರೆ, ಅದು ನಾವು ತೀವ್ರವಾಗಿ ನಾವು ಇಡೀ ದೇಶದಲ್ಲಿ ಇಡೀ ಸಮುದಾಯ ವತಿಯಿಂದ ತೀವ್ರವಾಗಿ ಖಂಡನೆ ಮಾಡ್ತೀವಿ. ಇದರ ವಿರುದ್ಧವಾಗಿ All India Muslim Personal Board ಇಡೀ ದೇಶದಲ್ಲಿ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಕಲಬುರಗಿ ನಗರದಲ್ಲಿ ಒಂದು ದೊಡ್ಡ ಪ್ರತಿಭಟನೆ ಸಮಾರಂಭ ಏರ್ಪಡಿಸಲಾಗಿದೆ. 4 ಮೇ ಸಾಯಂಕಾಲ 7 ಗಂಟೆಯಿಂದ 10 ಗಂಟೆಗೆ ಪೀರ್ ಬಂಗಾಲಿ ಗ್ರೌಂಡ್ NRC ಕಾರ್ಯಕ್ರಮ ಏನು ಆಗಿದ್ದು ಮೊದಲೇ ಅದೇ ಮೈದಾನದಲ್ಲಿ ಸುಮಾರು 1 ಲಕ್ಷ ಜನ ಸೇರುವ ಎಲ್ಲ ಸಾಧ್ಯತೆ ಇದೆ. ಸೊ ಹಾಗಾಗಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಹಜರತ್ ಖಾಜಾ ಬಂದನವಾಜ್ ದರ್ಗಾ ಸಜ್ಜಾದ ನಶೀನ್ ಹಾಫಿಜ್ ಅಲಿ ಅಲ್ ಹುಸೈನಿ ಸಾಹಬ್ ಕಿಬ್ಲಾ ಹಾಗೂ All India Muslim Personal Board ಅಧ್ಯಕ್ಷ ಸನ್ಮಾನ್ಯ ಶ್ರೀ ಖಾಲಿದ್ ಸೈಫುಲ್ಲಾ ರೆಹಮಾನಿ ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಜೊತೆಗೆ ನಮ್ಮ ಜಿಲ್ಲೆಯ ಎಲ್ಲ ಸಜ್ಜಾದೆಗಳು ಹಾಗೂ ಉತ್ತರ ಮತಕ್ಷೇತ್ರದ ಶಾಸಕಿ ಶ್ರೀಮತಿ ಕನೀಜ್ ಫಾತಿಮಾ ಅವರು ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ನಾವು ಈ ಸಂದರ್ಭದಲ್ಲಿ ತಮ್ಮ ಚಾನೆಲ್ ಮುಖಾಂತರ ಎಲ್ಲರ ಜನರು ಸಂವಿಧಾನ ಮೇಲೆ ಯಾರ್ಯಾರಿಗೆ ನಂಬಿಕೆ ಇದೆ ಮತ್ತು ನಮ್ಮ ಸಮಾಜಕ್ಕೆ ನಾವು ವಿನಂತಿ ಮಾಡ್ತಿದ್ದೀವಿ, ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿ ಮಾಡಬೇಕಂತ ನಾನು.
ಸರ್ಕಾರ ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನ ಮಾಡ್ಯದ. ಭಾರತದ ಸಂವಿಧಾನ ಪ್ರೇಮಿಗಳು, ಸೆಕ್ಯುಲರ್ ವಾದಿಗಳು ಎಲ್ಲರೂ ಕೂಡಿ ಬದುಕಬೇಕು ಅನ್ನುವಂಥ ಜನ ಯಾರೆಲ್ಲ ಹರ ಅವರೆಲ್ಲರೂ ಕೇಂದ್ರ ಸರ್ಕಾರ ಈ ಕಾಯ್ದೆ ತಿದ್ದುಪಡಿ ಮಾಡಿದ್ದನ್ನು ವಿರೋಧ ಮಾಡ್ತಾ ಇದ್ದೀವಿ. 4ನೇ ತಾರೀಕು ಸಾಯಂಕಾಲದಿಂದ ಆರಂಭ ಆಗುವಂಥ ಈ ಬೃಹತ್ ಸಮಾವೇಶದಲ್ಲಿ ರಾಷ್ಟ್ರೀಯ ಮುಖಂಡರಾದಂಥ ಕಾಮ್ರೇಡ್ ಬೃಂದಾ ಕಾರಾಟ್ ಅವರು ಭಾಗವಹಿಸ್ತಾ ಇದ್ದಾರೆ. CPIನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಕಾಮ್ರೇಡ್ ರಾಜಾ ಅವರು ಭಾಗವಹಿಸ್ತಾ ಇದ್ದಾರೆ. ಸಮಸ್ತ ಜನತೆ ಎಲ್ಲರೂ ಸೇರಿ ಈ ಕೇಂದ್ರ ಸರ್ಕಾರ ಏನು ಡಿವೈಡ್ ಅಂಡ್ ರೂಲ್ ಪಾಲಿಸಿ, ಒಡೆದಾಳುವ ನೀತಿಯನ್ನು ತರ್ತಾ ಇದೆಯಲ್ಲ, ಇದನ್ನು ವಿರೋಧ ಮಾಡ್ತಾ ಇದ್ದೀವಿ. ಆರಂಭ ಆಗಿದೆ ಈಗ ಹೋರಾಟ ಸಮಾವೇಶದ ಮೂಲಕ. ಸುಪ್ರೀಂ ಕೋರ್ಟಲ್ಲೂ ನಾವು ಹೋರಾಟ ಮುಂದುವರಿಸಿದ್ದೀವಿ. ನಾವು ನಿರೀಕ್ಷೆ ಮಾಡ್ತೀವಿ, ನಾವು ಆಶೆ ಇಟ್ಟಿದ್ದೀವಿ, ಭರವಸೆ ಇಟ್ಟಿದ್ದೀವಿ, ಕೋರ್ಟಿಂದ ನಮಗೆ ನ್ಯಾಯ ಸಿಗ್ತದೆ. ಸೊ ನ್ಯಾಯ ಸಿಗದೇ ಇದ್ರೆ ಹೋರಾಟ ಮುಂದುವರಿತದೆ.